ಶ್ರೀ ಗುರವೇ ನಮಃ. ಪುಟಾಣಿಗಳೇ, ಗಣೇಶ ಚೌತಿ ದಿವಸ ಚಂದ್ರನನ್ನು ನೋಡಿದರೆ ಅಪವಾದ ಬರುತ್ತೆ ಅನ್ನೋ ವಿಷಯವನ್ನು ಹಿಂದಿನ ಕಥೆಯಲ್ಲಿ ಕೇಳಿದ್ವಿ. ಅಪವಾದ ಅಂತಂದರೆ ಏನು ಹೇಳಿದ್ದೆ ನಾನು? ಉದಾಹರಣೆಗೆ ನಿಮ್ಮ ಶಾಲೆಯಲ್ಲಿ ನಿಮ್ಮ ಸ್ನೇಹಿತೆ, ನಿಮ್ಮ ಫ್ರೆಂಡ್ದು ಪೆನ್ನು ಯಾರೋ ಕದ್ಕೊಂಬಿಟ್ಟಿರ್ತಾರೆ ಅಂತ ಇಟ್ಕೊಳ್ಳೋಣ. ಅವಳೇನು ಹೇಳ್ತಾಳೆ ಅಂದರೆ, ಇವಳೇ ನನ್ನ ಪೆನ್ ಕದ್ಲು ಅಂತ ಹೇಳಿರ್ತಾಳೆ. ನೀವು ಕದ್ದಿರೋದಿಲ್ಲ ಪೆನ್ನನ್ನು, ಆದರೆ ಇವಳು ಕದ್ಲು ಅಂತ ಎಲ್ಲರಿಗೂ ಹೇಳ್ಕೊಂಡು ಬಂದುಬಿಡ್ತಾಳೆ. ಅವಾಗ ನಿಮ್ಗೆ ಬೇಜಾರಾಗುತ್ತಲ್ವಾ? ಅದನ್ನೇ ಅಪವಾದ ಅಂತಂತಾರೆ. ನಾವು ಮಾಡದೇ ಇರೋ ತಪ್ಪನ್ನು ನಾವು ಮಾಡಿದ್ದೀವಿ ಅಂತ ಎಲ್ಲರೂ ಹೇಳುವಂಥದ್ದು. ಗಣೇಶ ಚೌತಿ ದಿವಸ ಚಂದ್ರನನ್ನು ನೋಡಿದ್ರೆ ಹಾಗೆ ಅಪವಾದ ಬರುತ್ತೆ ಅಂತ. ಗಣೇಶ ಚೌತಿ ದಿವಸ ಚಂದ್ರನನ್ನು ನೋಡಿದರೆ ಏನು ಮಾಡಬೇಕು ಅಂತ ನಾನು ಹಿಂದಿನ ಕಥೆಯಲ್ಲಿ ಹೇಳಿದ್ದೆ ಅಲ್ವಾ? ಸ್ಯಮಂತಕ ಮಣಿಯದು ಒಂದು ಕಥೆ ಇದೆ, ಅದನ್ನು ಕೇಳಬೇಕು ಅಂತ. ಆ ಕಥೆಯಲ್ಲಿ ಕೃಷ್ಣ ಬರ್ತಾನೆ ಅಂತ ಹೇಳಿದ್ದೆ ಅಲ್ವಾ? ನೀವು ಕೃಷ್ಣಂದು ಎಷ್ಟೊಂದು ಕಥೆ ಕೇಳಿದಿರಿ ಇದುವರೆಗೆ. ಆ ಕಥೆಗಳಲ್ಲೆಲ್ಲ ಕೃಷ್ಣ ಪುಟ್ಟ ಹುಡುಗ ಆಗಿದ್ದ, ಪುಟಾಣಿ ಮಗು, ಆಮೇಲೆ ಸ್ವಲ್ಪ ಪುಟ್ಟ ಹುಡುಗ ಆಗಿದ್ದ. ಇನ್ನು ಮುಂದೆ ನೀವು ಕೇಳೋ ಕಥೆಗಳಲ್ಲಿ ಕೃಷ್ಣ ಬೆಳೆದು ದೊಡ್ಡವನಾಗಿರ್ತಾನೆ. ಎಷ್ಟು ದೊಡ್ಡವನಾಗಿರ್ತಾನೆ ಅಂತ ಅಂದರೆ, ಕೃಷ್ಣ ಕಂಸನನ್ನು ಕೊಂದ ಕಥೆ ನೀವೆಲ್ಲ ಕೇಳಿದ್ದೀರಿ. ಕಂಸನನ್ನು ಕೊಂದ ಮೇಲೆ ಕಂಸನ ಅಪ್ಪ ಇರ್ತಾನೆ ಒಬ್ಬ, ಅವನು ತುಂಬ ಒಳ್ಳೆಯವನು, ಅವನ ಹೆಸರು ಉಗ್ರಸೇನ ಅಂತ. ಆ ಉಗ್ರಸೇನನನ್ನು ರಾಜನನ್ನಾಗಿ ಮಾಡ್ತಾನೆ ಕೃಷ್ಣ. ರಾಜನನ್ನಾಗಿ ಮಾಡಿ ಅವನ ಜೊತೆ ಇವನೂ ಇರ್ತಾನೆ. ಹಾಗಿರಬೇಕಾದ್ರೆ ಏನಾಗುತ್ತೆ, ಕೃಷ್ಣನ ರಾಜ್ಯದಲ್ಲಿ ಸತ್ರಾಜಿತ ಅಂತ ಒಬ್ಬ ಇರ್ತಾನೆ. ಅವನು ಸೂರ್ಯದೇವ ಇದಾನಲ್ಲ, ಸೂರ್ಯಮಾಮಿ ದಿನ ಬೆಳಕು ಶಾಖ ಎಲ್ಲ ಕೊಡ್ತಾನಲ್ಲ, ಆ ಸೂರ್ಯನನ್ನು ಕುರಿತು ತುಂಬ ದಿವಸ ತಪಸ್ಸೆ ಮಾಡ್ತಾನೆ. ತಪಸ್ಸು ಮಾಡೋದೊಂದು ನಿಮಗೆ ಗೊತ್ತಲ್ವಾ? ಮರದ ಕೆಳಗೆ ಕೂತ್ಕೊಂಡು ಕಣ್ಮುಚ್ಚಿ ಓಂ ನಮೋ ಸೂರ್ಯದೇವಾಯ ನಮಃ ಅಂತನೋ ಯಾವುದೋ ಒಂದು ಮಂತ್ರ ಹೇಳ್ಕೊಂಡು ಕೂತ್ಕೊಳ್ಳುವಂಥದ್ದು. ಅದನ್ನು ಮಾಡಿರ್ತಾನೆ ಅವನು, ತುಂಬ ದಿವಸ ಅದನ್ನು ಮಾಡ್ತಾನೆ. ಅದನ್ನು ನೋಡಿ ಸೂರ್ಯನಿಗೆ ಆ ಸತ್ರಾಜಿತನ ಬಗ್ಗೆ ತುಂಬ ಪ್ರೀತಿ ಆಗ್ಬಿಡುತ್ತೆ. ಆವಾಗ ಅವನು ಕೆಳಗಡೆ ಬಂದು ಸತ್ರಾಜಿತನಿಗೆ ಹೇಳ್ತಾನೆ, ನೀನು ಮಾಡಿರೋ ತಪಸ್ಸಿನಿಂದ ನಂಗೆ ತುಂಬ ಸಂತೋಷ ಆಗಿದೆ, ಹಾಗಾಗಿ ನಾನು ನಿನಗೆ ವಿಶೇಷವಾಗಿರುವಂಥ ಒಂದು ಪದಾರ್ಥ ಕೊಡ್ತೀನಿ, ಒಂದು ಗಿಫ್ಟು. ಏನಪ್ಪ ಅಂತಂದರೆ, ನೋಡು ನನ್ನ ಹತ್ರ ಇಂಥದ್ದೊಂದು ಮಣಿ ಇದೆ, ಈ ಮಣಿಯನ್ನು ನಿನಗೆ ಕೊಡ್ತೀನಿ, ನೀ ಇದಕ್ಕೆ ಪೂಜೆ ಮಾಡಿ ದಿವಸ ಪೂಜೆ ಮಾಡಬೇಕು, ಇದನ್ನ ನಿನ್ನ ಜೊತೆ ಇಟ್ಕೋಬೇಕು. ಇದ್ರ ಹೆಸರು ಸ್ಯಮಂತಕ ಮಣಿ ಅಂತ.
ಇದ್ರದ್ದು ವಿಶೇಷ ಏನಪ್ಪ ಅಂತಂದರೆ, ಇದು ದಿನ ದಿನ ತುಂಬ ಬಂಗಾರನ ಕೊಡುತ್ತೆ. ಬಂಗಾರ ಅಂದರೆ ಚಿನ್ನ. ಮಕ್ಕಳು ನೀವು ಸರ ಕಿವಿಗೆ ಎಲ್ಲ ಹಾಕ್ಕೊಳ್ತೀರಲ್ವಾ, ಆ ಚಿನ್ನವನ್ನು ಕೊಡುತ್ತೆ ಇದು. ಅದು ತುಂಬ ದುಡ್ಡಲ್ವ ಚಿನ್ನಕ್ಕೆ, ಅದನ್ನು ಕೊಡುತ್ತೆ. ಮತ್ತು ಇದು ಯಾರ ಹತ್ರ ಇರುತ್ತೋ, ಯಾರ ಮನೇಲಿರುತ್ತೋ ಅವರಿಗೆ ಆ ಮನೆಯಲ್ಲಿ ಅವ್ರಿಗೆ ಬೇಜಾರೇ ಆಗಲ್ಲ, ದುಃಖನೇ ಆಗಲ್ಲ, ಏನು ಅನಾರೋಗ್ಯನೇ ಆಗಲ್ಲ. ಅನಾರೋಗ್ಯ ಅಂದರೆ ಏನು ಹೇಳಿ? ಹುಷಾರು ತಪ್ಪೋದು, ನಿಮಗೆ ಜ್ವರ ಬರೋದು, ಹ ಹ ಅಂತ ಕೆಮ್ಮು ಬರೋದು, ತಲೆನೋವು ಬರೋದು, ಇದೆಲ್ಲ ಆಗುತ್ತಲ್ವಾ? ಆ ಥರದ್ದೆಲ್ಲ ಏನೂ ಆಗಲ್ಲ. ಮತ್ತು ಅದಿರೋ ಜಾಗದಲ್ಲಿ ಮಳೆ ಬರಬೇಕಾದ್ರೆ ಮಳೆ ಬರುತ್ತೆ, ಬಿಸಿಲು ಬರಬೇಕಾದ್ರೆ ಬಿಸಿಲು ಬರುತ್ತೆ, ಚೆನ್ನಾಗಿ ಗಾಳಿ ಬೀಸುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಯಾವಾಗಲೂ ನಾವು ಊಟ ಮಾಡೋಕ್ಕೆ, ಮಮ್ಮು ತಿನ್ನೋಕ್ಕೆಲ್ಲ ಅಕ್ಕಿ, ಬೇಳೆ, ಹಣ್ಣು ಎಲ್ಲ ಬೇಕಲ್ವಾ, ಅದೆಲ್ಲ ಚೆನ್ನಾಗಿ ಬೆಳೆಯುತ್ತೆ. ಹಾಗಾಗಿ ಈ ಮಣಿಯನ್ನು ನೀನು ಇಟ್ಕೋ ಅಂತ ಸೂರ್ಯಮಾಮಿ ಸತ್ರಾಜಿತನಿಗೆ ಆ ಮಣಿಯನ್ನು ಕೊಡ್ತಾನೆ. ಅದರ ಹೆಸರೇನು ಹೇಳಿ? ಹಾಂ, ಸ್ಯಮಂತಕ ಮಣಿ ಅಂತ. ಅದನ್ನು ಆ ಸತ್ರಾಜಿತ ಅವನ ಮನೇಲಿ ಯಾವಾಗಲೂ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತಾನೆ. ಈ ವಿಷಯ ಎಲ್ಲರಿಗೂ ಗೊತ್ತಾಗುತ್ತೆ, ಎಲ್ಲರಿಗೂ ತುಂಬ ಸಂತೋಷ ಆಗುತ್ತೆ. ಕೃಷ್ಣ ಒಂದು ದಿವಸ ಸತ್ರಾಜಿತನ ಹತ್ರ ಬಂದು ಕೇಳ್ತಾನೆ, ಏನಂದರೆ, ನಿನ್ನ ಹತ್ರ ಆ ಮಣಿ ಇದ್ದರೆ ನಿನಗೊಬ್ಬನಿಗೆ ಮಾತ್ರ ಅನುಕೂಲ ಆಗುತ್ತೆ, ನಿನಗೊಬ್ಬನಿಗೆ ಮಾತ್ರ ಲಾಭ ಆಗುತ್ತೆ, ಅದನ್ನು ನನಗೆ ಕೊಡು, ನಾನು ಉಗ್ರಸೇನ ರಾಜಂಗೆ ಕೊಡ್ತೀನಿ, ಅವನ ಹತ್ರ ಇದ್ದರೆ ಇದರಿಂದ ರಾಜ್ಯಕ್ಕೆ ಎಲ್ಲರಿಗೂ ಅನುಕೂಲ ಆಗುತ್ತೆ ಅಂತ. ಇದರ ಅನುಕೂಲ ಲಾಭ ಮನೇಲಿದ್ದರೆ ಆ ಮನೆಗೆ ಮಾತ್ರ ಆಗುತ್ತೆ, ಅದೇ ರಾಜನ ಹತ್ರ ಇದ್ದರೆ ಆ ರಾಜ್ಯದಲ್ಲಿರೋ ಎಲ್ಲರೂ ಸಂತೋಷವಾಗಿರ್ತಾರೆ, ಯಾರಿಗೂ ಬೇಜಾರಿರಲ್ಲ, ಯಾರಿಗೂ ದುಃಖ ಇರಲ್ಲ, ಯಾರಿಗೂ ಹುಷಾರು ತಪ್ಪೋದೇ ಇಲ್ಲ, ಎಲ್ಲರೂ ಯಾವಾಗಲೂ ಆರೋಗ್ಯವಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ. ಎಲ್ಲ ಕಡೆ ತಿನ್ನೋಕ್ಕೆ ಹಣ್ಣು, ಹಂಪಲು, ತರಕಾರಿ, ಅಕ್ಕಿ, ಬೇಳೆ, ಹಾಲು, ಆಮೇಲೆ ಹಸು, ಅಂಬೆ ಎಲ್ಲ ಚೆನ್ನಾಗಿರುತ್ತೆ. ರಾಜ್ಯದಲ್ಲಿ ಎಲ್ಲ ಕಡೆ ಚೆನ್ನಾಗಿ ಮಳೆ ಆಗುತ್ತೆ, ಚೆನ್ನಾಗಿ ಬಿಸಿಲಿರುತ್ತೆ, ಎಲ್ಲವೂ ಚೆನ್ನಾಗಿರುತ್ತೆ. ಹಾಗಾಗಿ ಆ ಮಣಿಯನ್ನು ನನಗೆ ಕೊಡು ಅಂತ ಕೇಳ್ತಾನೆ. ಕೃಷ್ಣ ಮಾಮಿ ಕೇಳಿದಾಗ ಕೊಡಬೇಕಿತ್ತಲ್ವಾ, ನಿಮ್ಮ ಹತ್ರ ಇದ್ದರೆ ಕೊಡ್ತಾಯಿದ್ರಿ ಅಲ್ವಾ ನೀವು? ಖಂಡಿತ ಕೊಡ್ತಾಯಿದ್ರಿ, ನೀವೆಲ್ಲ ಜಾಣ ಮಕ್ಕಳು. ಆದರೆ ಸತ್ರಾಜಿತ ನಾನು ಕೊಡೋಲ್ಲ, ನಾನು ತಪಸ್ ಮಾಡಿರೋದಿದು, ನಾನು ಕೊಡೋಕ್ಕಾಗಲ್ಲ ಕೃಷ್ಣ ಅಂದ್ಬಿಡ್ತಾನೆ. ಕೃಷ್ಣ ಏನು ಬೇಜಾರು ಮಾಡ್ಕೊಳ್ಳಲ್ಲ, ಯಾಕಂದರೆ ಕೃಷ್ಣ ಅವನಿಗಾಗಿ ಕೇಳಿರಲಿಲ್ಲ ಅಲ್ವಾ, ಅದನ್ನು ತೊಗೊಂಡೋಗಿ ರಾಜನ್ ಕೊಡೋಕೆ ಕೇಳಿದ್ದ ಅಲ್ವಾ, ಆಯ್ತಪ್ಪ ಅಂತ ಸುಮ್ಮನೆ ವಾಪಸ್ ಹೋಗ್ಬಿಡ್ತಾನೆ.
ಇದಾಗಿ ಸ್ವಲ್ಪ ದಿವಸಕ್ಕೆ ಸತ್ರಾಜಿತನ ತಮ್ಮ ಆ ಮಣಿಯನ್ನು ತಾನು ಕೊರಳಲ್ಲಿ ಕಟ್ಟಿಕೊಂಡು ಬೇಟೆ ಆಡೋಕೆ ಅಂತ ಕಾಡಿಗೆ ಹೋಗ್ತಾನೆ. ಅವನ ಹೆಸರು ಪ್ರಸೇನಜಿತ್ ಅಂತ. ಏನು ಹೇಳಿ? ಪ್ರಸೇನಜಿತ್ ಅಂತ. ಅವನು ಸತ್ರಾಜಿತನ ತಮ್ಮ. ಕಾಡಿಗೆ ಹೋದಾಗ ಪ್ರಾಣಿಗಳನ್ನ ಬೇಟೆ ಆಡೋಕೆ ಅಂತ ಹೋಗ್ತಾನೆ. ಅಲ್ಲಿ ಆ ಮಣಿ ಫಳ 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 ಹೊಳಿತಾ ಇರುತ್ತಲ್ಲ, ಅದು ನೋಡಿ ಅಲ್ಲೊಂದು ದೊಡ್ಡ ಸಿಂಹ ಇರುತ್ತೆ. ಅದಕ್ಕೆ ಆ ಮಣಿ ತಗೋಬೇಕಂತ ಅನಿಸ್ಬಿಡುತ್ತೆ. ಅದು ಅವನನ್ನು ಕೊಂದ್ಬಿಟ್ಟು ಆ ಮಣಿಯನ್ನು ತೊಗೊಂಡು ಹೋಗ್ಬಿಡುತ್ತೆ. ಅದು ಅದ್ರ ಗುಹೆಗೆ ತಗೊಂಡು ಹೋಗ್ತಾ ಇರಬೇಕಾದ್ರೆ ಎದುರಿಗೆ ಅಲ್ಲೊಂದು ದೊಡ್ಡ ಕರಡಿ ಅದನ್ನು ನೋಡುತ್ತೆ. ನೋಡಿ ಈ ಮಣಿ ನಾನು ಇಟ್ಕೋಬೇಕು ಅಂತ ಹೇಳಿ ಆ ಸಿಂಹವನ್ನು ಕೊಂದು ಅದು ಮಣಿಯನ್ನು ತಗೊಂಡು ತನ್ನ ಗುಹೆಗೆ ಹೋಗ್ಬಿಡುತ್ತೆ. ಆ ಕರಡಿ ಯಾವುದು ಗೊತ್ತಾ ಮಕ್ಕಳೇ? ನೀವೆಲ್ಲ ರಾಮಾಯಣ ಕಥೆ ಕೇಳಿದಿರಲ್ಲ, ಆ ರಾಮಾಯಣ ಕಥೆಯಲ್ಲಿ ರಾಮ ಮಾಮಿ ಜೊತೆಗೊಂದು ಕರಡಿ ಇರುತ್ತೆ. ರಾಮನ ಜೊತೆಗೆ ಹೋಗಿ ರಾವಣನ ಜೊತೆ ಯುದ್ಧ ಮಾಡಬೇಕಾದ್ರೆ ರಾಮ ಮಾಮಿಗೆ ಸಹಾಯ ಮಾಡಿದ ಕರಡಿ ಅದು. ಅದ್ರ ಹೆಸರೇನು ಗೊತ್ತಾ? ಜಾಂಬುವಂತ ಅಂತ. ಆ ಜಾಂಬುವಂತ ಕರಡಿಗೆ ತುಂಬ ಶಕ್ತಿ ಇರುತ್ತೆ. ಹಾಗಾಗಿ ಅದು ಸಿಂಹವನ್ನು ಕೊಂದು ಮಣಿಯನ್ನು ತಗೊಂಡು ಹೋಗಿ ತನ್ನ ಗುಹೆಯಲ್ಲಿ ಒಂದು ಪುಟಾಣಿ ಮಗು ಇರುತ್ತೆ, ಆ ಮಗುವಿನ ತೊಟ್ಲಿಗೆ ಅದನ್ನು ಕಟ್ಟಿಬಿಡುತ್ತೆ ಆ ಮಣಿಯನ್ನು. ಈ ಕಡೆ ಏನಾಗುತ್ತೆ, ಬೇಟೆಗೆ ಹೋಗಿರ್ತಾನಲ್ಲ ಅವನು ವಾಪಸ್ ಬರೋದೇ ಇಲ್ಲ. ವಾಪಸ್ ಬರದೇ ಇದ್ದಾಗ ಈ ಸತ್ರಾಜಿತ ಏನು ಅಂದ್ಕೊಂಡು ಬಿಡ್ತಾನೆ ಅಂತಂದರೆ, ಓ ನನ್ನ ತಮ್ಮ ಮಣಿಯನ್ನು ತಗೊಂಡು ಹೋಗಿದ್ದ, ಕೃಷ್ಣನಿಗೆ ಮಣಿ ಮೇಲೆ ಒಂದು ಕಣ್ಣಿತ್ತು, ಮಣಿ ಮೇಲೆ ಆಸೆ ಇತ್ತು, ಹಾಗಾಗಿ ಮಣಿ ಮೇಲಿನ ಆಸೆಗಾಗಿ ನನ್ನ ತಮ್ಮನ್ನ ಕೃಷ್ಣನೇ ಕೊಂದುಬಿಟ್ಟಿದ್ದಾನೆ ಅಂತ ಅನಿಸುತ್ತೆ, ಕೃಷ್ಣನೇ ಮಣಿಯನ್ನು ಹೊತ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಅನಿಸುತ್ತೆ ಅಂತ ಅನುಮಾನ ಬಂದ್ಬಿಡುತ್ತೆ. ಬರೀ ಅನುಮಾನ ಬರಲ್ಲ, ಅವನೇನು ಮಾಡ್ತಾನೆ, ಅದನ್ನು ಅಲ್ಲಲ್ಲಲ್ಲಿ ಹೇಳ್ಕೊಂಡು ಓಡಾಡ್ಬಿಡ್ತಾನೆ ಕೆಲವ್ರ ಹತ್ರ ಕೆಲವ್ರ ಹತ್ರ, ಕೃಷ್ಣ ಹೀಗೆ ನನ್ನ ತಮ್ಮನ ಕೊಂದು ಮಣಿ ತೊಗೊಂಡು ಹೋಗ್ಬಿಟ್ಟಿದ್ದಾನೆ ಅಂತ. ಅದು ಕೃಷ್ಣನ ಹತ್ರಕ್ಕೂ ಬರುತ್ತೆ ವಿಷಯ. ಅದನ್ನು ಕೇಳಿ ಕೃಷ್ಣಂಗೆ ತುಂಬ ಬೇಜಾರಾಗುತ್ತೆ. ಯಾಕೆಂದ್ರೆ ಅವನು ಹಾಗೆ ಮಾಡಿರೋದಿಲ್ಲ ಅಲ್ವಾ, ಅವನು ಪ್ರಸೇನಜಿತನ ಏನು ಕೊಂದಿರೋದಿಲ್ಲ, ಅವನ ಹತ್ರ ಮಣಿ ಇರೋದೇ ಇಲ್ಲ. ಅವನಿಗೆ ನಿಜವಾಗಿ ಹೇಳ್ಬೇಕಂದ್ರೆ ಮಣಿ ಎಲ್ಲಿದೆ ಅಂತ ಗೊತ್ತೇ ಇರಲ್ಲ ಕೃಷ್ಣಂಗೆ. ಹಾಗಿರ್ಬೇಕಾದ್ರೆ ಸುಮ್ಮನೆ ಅವನ ಮೇಲೆ ಅಪವಾದ ಬಂದುಬಿಟ್ರೆ ಬೇಜಾರಾಗುತ್ತೋ ಇಲ್ವೋ? ಖಂಡಿತ ಬೇಜಾರಾಗುತ್ತೆ ಅಲ್ವಾ? ಆವಾಗ ಕೃಷ್ಣ ಏನು ಮಾಡ್ತಾನೆ, ಏನಾದರೂ ಮಾಡಿ ನಾನು ಈ ಅಪವಾದವನ್ನು ತೆಕ್ಕೋಬೇಕು ಅಂತ ತೀರ್ಮಾನ ಮಾಡ್ತಾನೆ.
ತೆಕ್ಕೊಳ್ಳೋದು ಹೇಗೆ? ನಾನು ಪ್ರಸೇನಜಿತನನ್ನು ಕೊಂದಿಲ್ಲ ಅಂತ ತೋರಿಸ್ಬೇಕು ಮತ್ತು ಮಣಿಯನ್ನು ತಂದು ಕೊಡಬೇಕು ಅಲ್ವಾ? ಹಾಗಾಗಿ ಅವನೇನು ಮಾಡ್ತಾನೆ, ಆ ಪ್ರಸೇನಜಿತ್ ಹೋಗಿದ್ನಲ್ಲ ಬೇಟೆಯಾಡೋದಕ್ಕೆ, ಆ ಕಾಡಿಗೆ ತಾನೂ ಹೋಗ್ತಾನೆ, ಆ ಮಣಿಯನ್ನು ಹುಡುಕೊಂಡು ಹೋಗ್ತಾನೆ. ಆವಾಗ ಅವನ ಹಿಂದೆ ಸ್ವಲ್ಪ ಜನನೂ ಬರ್ತಾರೆ. ಕೃಷ್ಣ ಹೋದ್ಮೇಲೆ ಅವನ ಜೊತೆ ಜನ ಬರ್ತಾರೆ ಅಲ್ವ, ಅವನ ಭಕ್ತರು ಎಲ್ಲ. ಕಾಡಲ್ಲಿ ಹುಡುಕ್ತಾ ಇರಬೇಕಾದ್ರೆ ಅಲ್ಲೊಂದು ಕಡೆ ಪ್ರಸೇನಜಿತ್ ಮತ್ತು ಅವನು ಕೂತಿದ್ದ ಕುದುರೆ ಎರಡೂ ಸತ್ತು ಬಿದ್ದಿರುತ್ತೆ. ಇದ್ಯಾರು ಸಾಯಿಸಿದ್ರು ಅಂತ ನೋಡಿದ್ರೆ ಅಲ್ಲೊಂದು ಸಿಂಹದ ಹೆಜ್ಜೆ ಗುರುತಿರುತ್ತೆ, ಅದರಲ್ಲಿ ಮಣಿ ಇರೋದಿಲ್ಲ. ಅವಾಗ ಕೃಷ್ಣಂಗೆ ಗೊತ್ತಾಗುತ್ತೆ ಯಾವುದೋ ಸಿಂಹ ಇವನನ್ನು ಕೊಂದು ಬಿಟ್ಟಿದೆ ಅಂತ. ಸರಿ, ಅಲ್ಲಿಂದ ಸಿಂಹ ಎಲ್ಲಿ ಹೋಯ್ತು ಅಂತ ಆ ಸಿಂಹದ ಹೆಜ್ಜೆ ಗುರುತನ್ನು ನೋಡ್ಕೊಂಡು ಹೋಗ್ತಾನೆ ಕೃಷ್ಣ. ಹಾಗೆ ನೋಡ್ಕೊಂಡು ಹೋದಾಗ ಅದು ಸಿಂಹ ಕೂಡ ಸತ್ತೋಗ್ಬಿಟ್ಟಿರುತ್ತೆ. ಅಲ್ಲಿ ಒಂದು ಕರಡಿ ಹೆಜ್ಜೆ ಗುರುತು ಕಾಣುತ್ತೆ. ಆಮೇಲೆ ಆ ಕರಡಿ ಹೆಜ್ಜೆ ಗುರುತನ್ನು ನೋಡ್ಕೊಂಡು ಹೋಗ್ತಾನೆ. ಅದೆಲ್ಲಿ ಹೋಗಿರುತ್ತೆ ಅಂದರೆ ಒಂದು ದೊಡ್ಡ ಗುಹೆ ಒಳಗೆ ಹೋಗ್ಬಿಟ್ಟಿರುತ್ತೆ ಆ ಹೆಜ್ಜೆ ಗುರುತು. ಕೃಷ್ಣ ಆ ಗುಹೆ ಒಳಗೆ ಹೋಗ್ತಾನೆ. ಆ ಗುಹೆಯಲ್ಲಿ ತುಂಬ ಕತ್ಲಿರುತ್ತೆ. ಆದರೆ ಕೃಷ್ಣಂಗೇನು ಹೆದರಿಕೆ ಇಲ್ಲ ಅಲ್ವಾ, ಅವನು ಧೈರ್ಯವಾಗಿ ಒಳಗೆ ಹೋಗ್ತಾನೆ. ಒಳಗೆ ಹೋದರೆ ಆ ಗುಹೆ ಒಳಗಡೆ ತುಂಬ ಬೆಳಕಿರುತ್ತೆ. ಯಾವುದದು ಬೆಳಕು ಅಂತಂದರೆ ಆ ಸ್ಯಮಂತಕ ಮಣಿ ಇರುತ್ತಲ್ಲ, ಆ ಮಣಿಯ ಬೆಳಕದು. ಅದನ್ನು ಅಲ್ಲೊಂದು ಮಗು ಇರುತ್ತೆ, ಮಗು ತೊಟ್ಲಿ ಕಟ್ಬಿಟ್ಟಿರ್ತಾನೆ ಜಾಂಬವಂತ. ಅವನು ಆ ಮಣಿ ಹತ್ರ ಹೋಗಿ ನಿಂತ್ಕೋತಾನೆ. ಅಲ್ಲಿ ಆ ತೊಟ್ಲನ್ನು ಒಬ್ಳು ತೂಗ್ತಾ ಇರ್ತಾಳೆ ಮಗು ಮಲಗ್ಸೋಕೆ ಅಂತ. ಅವಳು ಕೃಷ್ಣನ್ ನೋಡಿ ಹೆದರಿಕೆ ಆಗ್ಬಿಡುತ್ತೆ, ಯಾರಪ್ಪ ಇವನು ಅಂತ. ಅವಳು ಜೋರಾಗಿ ಕೂಕೊಂಡ್ಬಿಡ್ತಾಳೆ. ಅದನ್ನು ಕೇಳಿ ಜಾಂಬವಂತ ಆಚೆಗೆ ಬರ್ತಾನೆ. ಯಾರು ನೀನು ಅಂತ. ಕೃಷ್ಣ ಹೇಳ್ತಾನೆ, ನೋಡಪ್ಪ ನಾನು ಕೃಷ್ಣ ಅಂತ, ನನಗೆ ಒಂದು ಅಪವಾದ ಬಂದಿದೆ, ಆ ಅಪವಾದನ ತೆಕ್ಕೋಬೇಕು ಅಂದರೆ ಈ ಮಣಿ ಬೇಕು, ಅದಕ್ಕಾಗಿ ನಾನು ಬಂದಿದ್ದೀನಿ, ಈ ಮಣಿಯನ್ನು ನಂಗೆ ಕೊಟ್ಟರೆ ನಾನು ಹೊರಟೋಗ್ಬಿಡ್ತೀನಿ ಅಂತ. ಆದರೆ ಜಾಂಬವಂತ ಕೋಪ ಬಂದ್ಬಿಡುತ್ತೆ, ಮಣಿ ಬೇಕಾ ನಿನಗೆ ಅಂತ ಕೃಷ್ಣ ಹೊಡೆಯೋಕ್ಕೆ ಅಂತ ಬಂದ್ಬಿಡ್ತಾನೆ. ಸರಿ, ಕೃಷ್ಣನ ಯುದ್ಧಕ್ಕೆ ತಯಾರಾಗಿ ನಿಂತ್ಕೋತಾನೆ. ಇಬ್ಬರು ಯುದ್ಧ ಮಾಡೋಕೆ ಶುರು ಮಾಡಿಬಿಡ್ತಾರೆ. ಜಾಂಬವಂತ ಕೃಷ್ಣಂಗೆ ಗುತ್ತಾನೆ, ಕೃಷ್ಣ ಜಾಂಬವಂತಂಗೆ ಗುತ್ತಾನೆ. ಇವನು ಅವನಿಗೆ ಹೊಡಿತಾನೆ, ಅವನು ಇವನಿಗೆ ಹೊಡಿತಾನೆ. ಇಬ್ಬರು ಕುಸ್ತಿ ಯುದ್ಧ ಮಾಡ್ತಾರೆ. ಕುಸ್ತಿ ಯುದ್ಧ ಎಷ್ಟೊತ್ತು ಮಾಡ್ತಾರೆ ಗೊತ್ತಾ? ತುಂಬ ದಿವಸ ಯುದ್ಧ ಮಾಡ್ತಾರೆ, ಎಷ್ಟೊಂದು ದಿವಸ ಯುದ್ಧ ಮಾಡ್ತಾರೆ. ಅವರು ಏನು ಊಟನೂ ಮಾಡಲ್ಲ, ಮಮ್ಮನ್ನು ತಿನ್ನೋಲ್ಲ, ನಿದ್ರೆನೂ ಮಾಡಲ್ಲ, ಏನೂ ಮಾಡಲ್ಲ, ಬರೀ ಯುದ್ಧ ಮಾಡ್ತಾ ಇರ್ತಾರೆ. ಅಷ್ಟು ಶಕ್ತಿ ಇರುತ್ತೆ ಇಬ್ರಿಗೂ.
ಎಷ್ಟೋ ದಿವಸ ಕಳೆದ ಮೇಲೆ ಕೃಷ್ಣನ ಜೊತೆ ಬಂದಿರ್ತಾರಲ್ಲ ಕೆಲವರೆಲ್ಲ ಜನಗಳು, ಅವರೆಲ್ಲ ಗುಹೆ ಆಚೆ ಕಡೆ ನಿಂತಿರ್ತಾರೆ. ಕೃಷ್ಣ ಹೇಳಿರ್ತಾನೆ, ನೀವು ಆಚೆ ಕಡೆನೇ ಇರಿ, ನೀವು ಒಳಗೆ ಬರಬೇಡಿ ಅಂತ. ಅವರು ತುಂಬ ದಿವಸ ಕಾದ್ಮೇಲೆ, ಓಹೋ ಇಷ್ಟು ದಿವಸ ಆದರೂ ಕೃಷ್ಣ ಬರಲಿಲ್ಲ, ಬಹುಶಃ ಕೃಷ್ಣ ಸತ್ತೋಗಿದ್ದಾನೆ ಅಂತ ಅನಿಸುತ್ತೆ, ಆ ಕರಡಿ ಸಾಯಿಸ್ಬಿಟ್ಟಿರ್ಬೇಕು ಕೃಷ್ಣನ್ನ, ಸತ್ತಿಲ್ಲ ಅಂದಿದ್ರೆ ಕೃಷ್ಣ ಇಷ್ಟು ದಿವಸ ಒಳಗೇನು ಮಾಡ್ತಾ ಇದ್ದ ಹೇಳಿ ಅಂತ ಅಂದ್ಕೊಂಡು ಅವ್ರಿಗೆಲ್ಲ ತುಂಬ ಬೇಜಾರಾಗುತ್ತೆ, ತುಂಬ ದುಃಖ ಆಗುತ್ತೆ. ಎಲ್ಲರೂ ವಾಪಸ್ ಬರ್ತಾರೆ. ವಾಪಸ್ ಬಂದು ಮಥುರೆಯಲ್ಲಿ ಇರೋರೆಲ್ಲರಿಗೂ ಹೇಳ್ತಾರೆ, ಹೀಗೆ ಕೃಷ್ಣ ಕರಡಿ ಗುಹೆ ಒಳಗೆ ಹೋದ, ಕೃಷ್ಣ ವಾಪಸ್ ಬರಲೇ ಇಲ್ಲ, ಕೃಷ್ಣ ಸತ್ತೋದ ಅನಿಸುತ್ತೆ ಅಂತ. ಅದನ್ನು ಕೇಳಿ ಎಲ್ಲರಿಗೂ ತುಂಬ ದುಃಖ ಆಗುತ್ತೆ, ಎಲ್ಲರೂ ಜೋರು ಅಳ್ತಾರೆ. ಆದ್ರೂ ಅವ್ರಿಗೆಲ್ಲ ಒಂದು ಆಸೆ ಇರುತ್ತೆ, ಕೃಷ್ಣ ಏನಾದ್ರು ಬಂದರೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಕೃಷ್ಣ ಎಷ್ಟು ಒಳ್ಳೆಯವನು, ಎಷ್ಟು ಚೆನ್ನಾಗಿದ್ದಾನೆ ಅಂತ. ಹಾಗಾಗಿ ಎಲ್ಲರೂ ಮಾಮಿನ ಪ್ರಾರ್ಥನೆ ಮಾಡ್ಕೊಳ್ತಾರೆ, ಏನಾದರೂ ಮಾಡಿ ಕೃಷ್ಣ ವಾಪಸ್ ಬರುವಂಗಾಗಲಿ ಮಾಮಿ, ನಾನು ನಿನಗೆ ಇಂತಿಂಥ ಸಿಹಿ ಮಾಡಿಸ್ಕೊಡ್ತೀನಿ, ಅಭಿಷೇಕ ಮಾಡಿಸ್ತೀನಿ, ನಾನು ವಿಷ್ಣು ಸಹಸ್ರನಾಮ ಹೇಳ್ತೀನಿ, ಭಾಗವತ ಹೇಳ್ತೀನಿ ಅಂತೆಲ್ಲ ಹರಕೆ ಹೊತ್ಕೊಳ್ತಾರೆ. ಈ ಕಡೆ ಏನಾಗುತ್ತೆ, ಎಷ್ಟೋ ದಿವಸ ಯುದ್ಧ ಆದಮೇಲೆ ಜಾಂಬುವಂತನಿಗೆ ನಿಧಾನವಾಗಿ ಸುಸ್ತಾಗೋಕೆ ಶುರುವಾಗುತ್ತೆ. ಯುದ್ಧ ಮಾಡಿ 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 ಕೈಯೆಲ್ಲ ನೋವು ಬರೋಕೆ ಶುರುವಾಗುತ್ತೆ. ಕೃಷ್ಣ ಹೊಡೆದಿರ್ತಾನಲ್ಲ, ಆ ಏಟಿಂದ ಮೈಯೆಲ್ಲ ಗಾಯ ಆಗ್ಬಿಟ್ಟಿರುತ್ತೆ, ಹಬ್ಬು ಆಗ್ಬಿಟ್ಟಿರುತ್ತೆ. ಅಯ್ಯೋ ನಂಗಿನ್ ಯುದ್ಧ ಮಾಡೋಕ್ಕಾಗಲ್ಲ ಅನ್ನೋ ಥರ ಸುಸ್ತಾಗ್ಬಿಡುತ್ತೆ. ಆವಾಗ ಅವನಿಗನ್ಸುತ್ತೆ, ನಾನು ಎಷ್ಟೊಂದು ರಾಕ್ಷಸರ ಜೊತೆ ಎಲ್ಲ ಯುದ್ಧ ಮಾಡಿದ್ದೀನಿ ರಾಮಮಾಮಿಗೆ ಸಹಾಯ ಮಾಡಬೇಕಾದ್ರೆ, ಆವಾಗ ಒಂಚೂರು ಸುಸ್ತಾಗ್ತಾ ಇರಲಿಲ್ಲ ನನಗೆ, ಇವಾಗ ಯಾಕೆ ಸುಸ್ತಾಗ್ತಾ ಇದೆ ಅಂದರೆ ಬಹುಶಃ ಇವನು ರಾಮ ಮಾಮಿಯೇ ಇರಬೇಕು, ಈ ರೂಪದಿಂದ ಬಂದಿದ್ದಾನೆ ಅನಿಸುತ್ತೆ ಅಂತ ಅಂದ್ಕೊಂಡು ಆವಾಗ ನಿಧಾನವಾಗಿ ಕೃಷ್ಣನ ಹತ್ರ ಬಂದು ಕೇಳ್ತಾನೆ, ಏನಪ್ಪ ಕೃಷ್ಣ, ಯಾರಪ್ಪ ನೀನು? ನೀನು ಸಾಮಾನ್ಯ ಮನುಷ್ಯ ಅಲ್ಲ ಅನಿಸುತ್ತೆ, ಏಕೆಂದರೆ ಸಾಮಾನ್ಯ ಮನುಷ್ಯ ನನಗೆ ಇಷ್ಟೊಂದು ನಂಗೆ ನೋವು ಮಾಡೋಕ್ಕಾಗಲ್ಲ, ಸಾಮಾನ್ಯ ಮನುಷ್ಯ ಆಗಿದ್ದರೆ ನಾನೇ ಹೊಡೆದವನ್ನ ಬೀಳಿಸ್ಬಿಡ್ತಾ ಇದ್ದೆ, ಆದರೆ ನೀನು ಇಷ್ಟು ಜೋರಾಗಿ ಹೊಡಿತಾ ಇರೋದು ನೋಡಿದ್ರೆ, ನನಗಿಷ್ಟೊಂದು ಸುಸ್ತಾಗ್ತಾ ಇರೋದು ನೋಡಿದ್ರೆ ನಿನ್ನ ಮಾಮಿನೇ ಇರಬೇಕು, ನೀನು ಯಾರು ಹೇಳು ಅಂತ ಕೇಳ್ತಾನೆ. ಆವಾಗ ಕೃಷ್ಣ ಹೇಳ್ತಾನೆ, ಹೌದು, ನಾನು ಆವಾಗ ರಾಮ ಮಾಮಿಯಾಗಿ ಬಂದಿದ್ನಲ್ಲ, ಅವನೇ ಇವಾಗ ಕೃಷ್ಣ ಆಗಿ ಬಂದಿದ್ದೀನಿ, ನಾನು ರಾಮನೇ ಅಂತ ಹೇಳ್ತಾನೆ.
ಆವಾಗ ಜಾಂಬವಂತಂಗೆ ತುಂಬ ದುಃಖ ಆಗುತ್ತೆ, ಕಣ್ಣಲ್ಲಿ ಜೋರು ನೀರು ಬರೋಕ್ಕೆ ಶುರುವಾಗುತ್ತೆ. ಅಯ್ಯೋ, ರಾಮಮಾಮಿಗೆ ಹೊಡೆದ್ಬಿಟ್ನ ನಾನು, ಯುದ್ಧ ಮಾಡಿಬಿಟ್ನ ನಾನು, ಎಂಥ ಪೆದ್ದ ನಾನು, ಎಂಥ ದೊಡ್ಡ ಕೆಲಸ ಮಾಡಿದೆ, ಎಷ್ಟು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತ ಬೇಜಾರಾಗಿ ಅವನು ಕೈ ಮುಗಿದು ಕೃಷ್ಣ ಮಾಮಿ ನಮಸ್ಕಾರ ಮಾಡ್ತಾನೆ. ಕೃಷ್ಣ, ದಯವಿಟ್ಟು ನನ್ನ ಕ್ಷಮಿಸು, ತಪ್ಪಾಗೋಯ್ತು ನಂದು, ನಾನು ಯುದ್ಧ ಮಾಡಬಾರ್ದಾಗಿತ್ತು, ನನಗೆ ಗೊತ್ತಾಗಲಿಲ್ಲ, ನನ್ನ ಕ್ಷಮಿಸು, ನಾನು ನಿನಗೆ ಮಣಿಯನ್ನು ಖಂಡಿತ ಕೊಡ್ತೀನಿ ಅಂತ ಹೇಳಿ ಮಣಿಯನ್ನು ಕೊಡ್ತಾನೆ. ಆದರೆ ಬರೀ ಮಣಿಯಷ್ಟೇ ಕೊಡಲ್ಲ. ಈಗ ಕೃಷ್ಣಂಗೆ ಹೊಡೆದಿರೋ ತಪ್ಪಿದೆ ಅಲ್ವಾ, ಅದನ್ನು ಸರಿ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅಂದರೆ, ಜಾಂಬವಂತಂಗೆ ಒಬ್ಬಳು ಮಗಳಿರ್ತಾಳೆ. ಅವಳು ತುಂಬ ಒಳ್ಳೆಯವಳು, ತುಂಬ ಸುಂದರವಾಗಿರ್ತಾಳೆ ನೋಡೋದಕ್ಕೆ. ಅವಳನ್ನು ಕೃಷ್ಣನಿಗೆ ಕೊಟ್ಟು ಹೇಳ್ತಾನೆ, ನೀನು ಇವಳನ್ನ ಮದುವೆ ಆಗಬೇಕು, ನೀನು ಇವಳನ್ನ ಕರ್ಕೊಂಡೋಗಿ ಮದುವೆ ಆದರೆ ನಂಗೆ ತುಂಬ ಸಂತೋಷ ಆಗುತ್ತೆ, ಮಣಿಯನ್ನು ತಗೋ, ನನ್ನ ಮಗಳನ್ನು ತಗೋ ಅಂತ ಕೊಟ್ಬಿಡ್ತಾನೆ. ಕೃಷ್ಣ, ಆಗಲಿ ನಾನು ಎರಡನ್ನು ತಗೊಂಡು ಹೋಗ್ತೀನಿ, ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಮಣಿಯನ್ನು ತಗೊಂಡು ಜಾಂಬವತಿಯನ್ನು ಕರ್ಕೊಂಡು ಊರಿಗೆ ಬರ್ತಾನೆ. ಊರಲ್ಲಿ ಏನಾಗುತ್ತೆ, ಕೃಷ್ಣನ್ ನೋಡಿ ಎಲ್ಲರಿಗೂ ತುಂಬ ಸಂತೋಷ ಆಗುತ್ತೆ, ತುಂಬ ಸಂಭ್ರಮ. ಎಲ್ಲರೂ ಮನೆಗೆ ತೋರಣ ಎಲ್ಲ ಕಟ್ತಾರೆ, ಎಲ್ಲ ಕಡೆ ಹೂ ಹಾಕ್ತಾರೆ. ಕೃಷ್ಣ ಬಂದ ಅಂತ ಹೇಳಿ ಎಲ್ಲ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಆಗೋಗುತ್ತೆ, ಎಲ್ಲರಿಗೂ ತುಂಬ ಸಂತೋಷ ಆಗೋಗುತ್ತೆ. ಕೃಷ್ಣ ಬಂದಿದ್ದಾನೆ, ಬರೀ ಕೃಷ್ಣ ಬಂದಿಲ್ಲ, ಮಣಿಯನ್ನು ತಗೊಂಡು ಬಂದಿದ್ದಾನೆ. ಬರೀ ಮಣಿಯನ್ನು ತಗೊಂಡು ಬಂದಿಲ್ಲ, ಜೊತೆಗೆ ಇನ್ನೊಬ್ಬ ಪತ್ನಿಯನ್ನು, ಹೆಂಡತಿಯನ್ನು ಕೂಡ ಕರ್ಕೊಂಡು ಬಂದಿದ್ದಾನೆ. ಅವಳು ತುಂಬ ಚೆನ್ನಾಗಿದ್ದಾಳೆ ಜಾಂಬವತಿ ಅಂತ ಅಂತ ಎಲ್ಲ ಕಡೆ ಸಂಭ್ರಮ. ಆಮೇಲೆ ಕೃಷ್ಣ ಆ ಸತ್ರಾಜಿತನ ಕರೆಸ್ತಾನೆ. ಕರೆಸ್ಬಿಟ್ಟು, ನೋಡಪ್ಪ, ನಿನ್ನ ಮಣಿ ನಾನು ತೊಗೊಂಡಿರಲಿಲ್ಲ, ನೋಡು ನನ್ನ ಜೊತೆ ಜನ ಎಲ್ಲ ಬಂದಿದ್ದರು, ಅವರು ನೋಡಿದ್ದಾರೆ, ನಿನ್ನ ತಮ್ಮನನ್ನು ಒಂದು ಸಿಂಹ ಕೊಂದು ಹಾಕಿತ್ತು, ಆ ಸಿಂಹವನ್ನು ಒಂದು ಕರಡಿ ಕೊಂದು ಹಾಕಿತ್ತು, ಆ ಕರಡಿಯನ್ನು ಯುದ್ಧದಲ್ಲಿ ಸೋಲಿಸಿ ನಾನು ಮಣಿಯನ್ನು ತೊಗೊಂಡು ಬಂದೆ, ನಾನಲ್ಲ ಮಣಿ ತೊಗೊಂಡಿದ್ದು, ನಿನ್ನ ತಮ್ಮನ ಕೊಂದಿದ್ದು ಅಂತ ಹೇಳ್ತಾನೆ. ಆವಾಗ ಸತ್ರಾಜಿತನಿಗೂ ನಿಜ ಏನು ಅಂತ ಗೊತ್ತಾಗುತ್ತೆ. ಅವನಿಗೆ ತುಂಬ ನಾಚಿಕೆ ಆಗುತ್ತೆ. ಛೇ ಛೇ, ನಾನು ತಪ್ಪು ಮಾಡದೇ ಇರೋ ಕೃಷ್ಣನ ಮೇಲೆ ತಪ್ಪು ಹೊರಿಸ್ಬಿಟ್ನಲ್ಲ, ಅಪವಾದ ಬರೋ ಹಾಗೆ ಮಾಡಿಬಿಟ್ನಲ್ಲ ಅಂಥೇಳಿ ಅವನು ಕೂಡ, ಕೃಷ್ಣ ನನ್ನ ತಪ್ಪಾಯಿತು, ನೀ ಎಷ್ಟು ದೊಡ್ಡವನು, ನೀ ಎಷ್ಟು ಒಳ್ಳೆಯವನು ಅಂತ ನನಗೆ ಗೊತ್ತು, ಆದರೂ ತಪ್ಪು ಮಾಡಿಬಿಟ್ಟೆ ಕೃಷ್ಣ, ನನ್ನ ಕ್ಷಮಿಸು ಅಂತ ಹೇಳಿ ಈ ತಪ್ಪಿಗೆ ನಾನೇನು ಶಿಕ್ಷೆ ಮಾಡ್ಕೋಬೇಕು, ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂದರೆ ನನಗೆ ಮಣಿ ಬೇಡ ಕೃಷ್ಣ, ಮಣಿ ನೀನೇ ಇಟ್ಕೋ, ಜೊತೆಗೆ ನನಗೂ ಒಬ್ಳು ಮಗಳಿದ್ದಾಳೆ, ಅವಳ ಹೆಸರು ಸತ್ಯಭಾಮ ಅಂತ. ಅವಳಿಗೂ ನಿನ್ನ ಕಂಡ್ರೆ ತುಂಬ ಇಷ್ಟ, ನಿನ್ನ ಭಕ್ತೆ ಅವಳು, ಅವಳನ್ನು ನೀನು ಮದುವೆ ಮಾಡ್ಕೋಬೇಕು ಅಂತ ಕೇಳ್ತಾನೆ. ಅವಳು ಅಷ್ಟೇ ತುಂಬ ಸುಂದರವಾಗಿರ್ತಾಳೆ. ಅವಳು ಮಹಾಲಕ್ಷ್ಮಿ ಇದ್ದಾಳಲ್ಲ, ಮಹಾಲಕ್ಷ್ಮಿಯ ಅವತಾರ ಅವಳು. ಅಂದರೆ ಮಹಾಲಕ್ಷ್ಮಿನೇ ಸತ್ಯಭಾಮೆಯಾಗಿ ಬಂದಿರ್ತಾಳೆ. ಆಯಿತು ಅಂತ ಹೇಳಿ ಕೃಷ್ಣ ಸತ್ಯಭಾಮೆಯನ್ನು ಮದುವೆ ಆಗ್ತಾನೆ. ಆದರೆ ಸತ್ರಾಜಿತನಿಗೆ ಹೇಳ್ತಾನೆ, ಸತ್ಯಭಾಮೆಯನ್ನು ನಾನು ಮದುವೆ ಆಗ್ತೀನಪ್ಪ, ಆದರೆ ನನಗೆ ನಿನ್ನ ಮಣಿ ಬೇಡ, ನಿನ್ನ ಮಣಿಯನ್ನು ನೀನೇ ಇಟ್ಕೋ ಅಂತ ಕೊಟ್ಬಿಡ್ತಾನೆ. ಯಾಕೆಂದರೆ ಕೃಷ್ಣಂಗೆ ಅವಾಗ ಕೇಳ್ದಾಗ ಕೊಡಲಿಲ್ವಲ್ಲ ಇವನು, ಬೇಡ ಅಂತ, ನನಗೆ ಬೇಡ ಅದು ಅಂತ ಬೇಜಾರಾಗ್ಬಿಟ್ಟಿರುತ್ತೆ. ಈಗ ಕೃಷ್ಣನಿಗೇನಾಯಿತು? ಅಪವಾದನೂ ಹೋಯಿತು ಮತ್ತು ಅವನಿಗೆ ಸತ್ಯಭಾಮೆ ಮತ್ತು ಜಾಂಬವತಿ ಅಂತ ಇನ್ನಿಬ್ಬರು ಪತ್ನಿಯರು ಸಿಕ್ಕಿದ್ರು. ಅವರು ಕೃಷ್ಣನ ಜೊತೆಗೆ ಮದುವೆ ಮಾಡಿಕೊಂಡು ತುಂಬ ಸಂತೋಷವಾಗಿದ್ದರು ಅಂತ. ಇದು ಸ್ಯಮಂತಕೋಪಾಖ್ಯಾನ ಅಂತ ಕಥೆ, ಅಂದರೆ ಸ್ಯಮಂತಕ ಮಣಿಯ ಕಥೆ ಅಂತ. ಈ ಕಥೆಯಲ್ಲಿ ಕೃಷ್ಣನಿಗೆ ಅಪವಾದ ಬಂದಿದ್ದು ಹೋಯ್ತಲ್ವಾ, ಹಾಗೆ ಈ ಕಥೆಯನ್ನು ಯಾರ್ಯಾರು ಕೇಳ್ತಾರೋ ಅವ್ರಿಗೂ ಕೂಡ ಬಂದಿರುವಂಥ ಅಪವಾದ ಹೋಗ್ಬಿಡುತ್ತಂತೆ. ಮಕ್ಕಳೇ, ಚೆನ್ನಾಗಿದೆ ಅಲ್ವಾ ಕಥೆ? ಇದರಲ್ಲಿ ನಾವು ಏನು ನೀತಿಯನ್ನು ತಿಳ್ಕೋಬಹುದು ಅಂತಂದರೆ, ನಾವು ಯಾರ ಮೇಲೂ ಅಪವಾದವನ್ನು ಹೊರಿಸ್ಬಾರದು ಅಂತ. ಮತ್ತು ಅಪವಾದ ಬಂದರೆ ನಮ್ಮ ಮೇಲೆ ನಾವು ಅದನ್ನು ತೆಕ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು ಅಂತ. ಇಷ್ಟು ಎರಡು ನೀತಿಯನ್ನು ಈ ಕಥೆಗೆ ನಾವು ಇಟ್ಕೊಳ್ಳೋಣವಾ? ನೀವೆಲ್ಲ ಕೇಳಿದ್ರಲ್ವ ಕಥೆ, ಚೆನ್ನಾಗಿದೆ ಅಂತ ಅನ್ನಿಸ್ತಾ? ಚೆನ್ನಾಗಿದೆ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಸ್ನೇಹಿತರಿಗೆ, ಸ್ನೇಹಿತೆಯರಿಗೆ ಮತ್ತು ನಿಮ್ಮ ನೆಂಟರು ಯಾರಿದ್ದಾರೆ ಎಲ್ಲರಿಗೂ ಕೂಡ ಈ ಕಥೆಯನ್ನು ಕೇಳಿ ಅಂತ ಹೇಳಿ, ನಿಮ್ಮ ಸ್ಕೂಲಲ್ಲೂ ಕೇಳಿ ಅಂತ ಹೇಳಿ. ಹೇಳ್ತೀರಾ? ಆಗಲಿ ಮಕ್ಕಳೇ, ತುಂಬ ಸಂತೋಷ. ಕೃಷ್ಣಾರ್ಪಣ ಮಸ್ತು.